ಸ್ನೇಹಿತರೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಬಹಳ ಕಷ್ಟಪಟ್ಟು ಮೇಲೆ ಬಂದಂತಹ ನಟ. ಇನ್ನು ಇವರ ಮುಂಗಾರು ಮಳೆ ಚಿತ್ರ ಹಿಟ್ಟಾದ ಮೇಲಂತೂ ಇವರಿಗೆ ದೇಶದಾದ್ಯಂತ ಅಭಿಮಾನಿಗಳು ಹುಟ್ಕೊಂಡ್ರು. ಪ್ಯಾನ್ ಇಂಡಿಯಾ ಸಿನಿಮಾವನ್ನ ಮಾಡದಿದ್ರು ಕೂಡ ಸಾಕಷ್ಟು ನೇಮ್ ಫೇಮ್ಗಳನ್ನ ಗಳಿಸಿದ್ರು. ಅಂತಹ ಗೋಲ್ಡನ್ ಸ್ಟಾರ್ ಗಣೇಶ್ ಅವರನ್ನ ಮದುವೆಯಾಗಲು ಹುಡುಗಿಯರು ಸಾಲು ಸಾಲು ಪ್ರಪೋಸಲ್ಸ್ಗಳನ್ನ ಕಳಿಸ್ತಾ ಇದ್ರು. ಗಣೇಶ್ ನನ್ನನ್ನ ಮದುವೆ ಆಗ್ಲಿಲ್ಲ ಅಂದ್ರೆ ಸೂಸೈಡ್ ಮಾಡ್ಕೋತೀನಿ ಅಂತಲೂ ಅನೇಕ ಹುಡುಗಿಯರು ಹೇಳಿದ್ದುಂಟು. ಇಂತಹ ಗಣೇಶ್ ಅವರ ಮದುವೆ ದಿಢೀರಂತ ಆಗೇ ಹೋಯ್ತು. ಅದರಲ್ಲೂ ಈಗಾಗಲೇ ವಿಚ್ಛೇದನ ಪಡೆದು ಮಗುವು ಇರುವಂತಹ ಮಹಿಳೆ ಜೊತೆ ಗಣೇಶ್ ಮದುವೆಯಾದ್ರ ಅಂತ ಎಲ್ಲರೂ ಶಾಕ್ಗೆ ಒಳಗಾಗಿದ್ರು. ಗಣೇಶ್ ಶಿಲ್ಪಾ ಅವರನ್ನ ಮದುವೆಯಾಗಲು ಅಂಡರ್ ವರ್ಲ್ಡ್ ಡಾನ್ ಒಬ್ಬರ ಬೆದರಿಕೆ ಇತ್ತು ಅಂತ ಆಗಿನ ಕಾಲಕ್ಕೆ ಭಾರಿ ಗಾಸಿಪ್ ಮೂಡಿತ್ತು. ಹಾಗಾದ್ರೆ ಏನಿದು ಪ್ರಕರಣ ಅಂತ ಹೇಳ್ತೀವಿ ಕೇಳಿ. ಸ್ನೇಹಿತರೆ, ನಿಮ್ಗೆಲ್ಲ ಡಾನ್ ರವಿ ಪೂಜಾರಿ ಹೆಸರು ಗೊತ್ತಿರಬಹುದು. ಈತನನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿದೇಶದಿಂದ ಅರೆಸ್ಟ್ ಮಾಡಿ ಕರೆತರಲಾಗಿತ್ತು. ಹೀಗೆ ಡಾನ್ ರವಿ ಪೂಜಾರಿಯನ್ನ ಅರೆಸ್ಟ್ ಮಾಡಿ ಭಾರತಕ್ಕೆ ತಂದ ನಂತರ ವಿಚಾರಣೆ ನಡೆಸೋ ಸಮಯದಲ್ಲಿ ಈತ ಹೇಳಿದ್ದ ಒಂದೊಂದೇ ಕತೆಗಳು ಪೊಲೀಸರನ್ನು ಕೂಡ ಬೆಚ್ಚಿ ಬೀಳಿಸುವಂತೆ ಮಾಡಿತ್ತಂತೆ. ಅದರಲ್ಲೂ ನಟ ಗೋಲ್ಡನ್ ಸ್ಟಾರ್ ಗಣೇಶ್ ಬಗ್ಗೆ ಕೂಡ ಡಾನ್ ರವಿ ಪೂಜಾರಿ ಬೆಚ್ಚಿ ಬೀಳಿಸುವ ಸಂಗತಿಯನ್ನ ಹೇಳಿದ್ದನಂತೆ. ಅದು ಏನ್ ಗೊತ್ತಾ? ಸಂಪೂರ್ಣ ಮಾಹಿತಿಯನ್ನ ಹೇಳ್ತೀವಿ ಕೇಳಿ. ಡಾನ್ ರವಿ ಪೂಜಾರಿ ಪೊಲೀಸರ ಎದುರು ತಾನು ಏನೆಲ್ಲಾ ಕೃತ್ಯಗಳನ್ನ ಎಸಗಿದ್ದೆ ಅಂತ ಹೇಳುವಾಗ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮದುವೆ ವಿಚಾರವನ್ನು ಕೂಡ ಹೇಳಿದ್ದನಂತೆ. ಆಗ ರವಿ ಪೂಜಾರಿ ಬೆಚ್ಚಿ ಬೀಳಿಸುವ ಮಾತೊಂದನ್ನ ಹೇಳಿದ್ದಾನೆ. ಏನದು ಅಂದ್ರೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಶಿಲ್ಪಾ ಅವರನ್ನ ಮದುವೆಯಾಗಲು ಬಿಲ್ಕುಲ್ ಇಷ್ಟ ಇರಲಿಲ್ವಂತೆ. ಆದ್ರೆ ಗಣೇಶ್ ಅವರ ಪತ್ನಿ ಶಿಲ್ಪಾ ಅವರ ಸಹೋದರ ಡಾನ್ ರವಿ ಪೂಜಾರಿ ಮೂಲಕ ನಟ ಗೋಲ್ಡನ್ ಸ್ಟಾರ್ ಗಣೇಶ್ ಹಣೆಗೆ ಗನ್ನನ್ನ ಇಟ್ಟು ಬೆದರಿಸಿ ಮದುವೆ ಮಾಡಿಸಿದ್ನಂತೆ. ಈ ಗಾಸಿಪ್ ಆಗಿನ ಸಮಯಕ್ಕೆ ಭಾರೀ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಆದ್ರೆ ಈ ಸುದ್ದಿ ಈಗಲೂ ಗಾಸಿಪ್ನಲ್ಲಿ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈ ಬಗ್ಗೆ ಯಾರೂ ಕೂಡ ಅಧಿಕೃತವಾಗಿ ಹೇಳಿಕೆಯನ್ನ ನೀಡಿಲ್ಲ. ಇನ್ನು ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಬಗ್ಗೆ ನಿಮಗೆಲ್ಲ ಗೊತ್ತಾಗಿದೆ. ಅವರು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮೇಲೆ ಬಂದಂತವರು. ಉದಯ ಟಿವಿಯ ಕಾಮಿಡಿ ಟೈಮ್ಸ್ ಕಾರ್ಯಕ್ರಮದ ಮೂಲಕ ನಟ ಗೋಲ್ಡನ್ ಸ್ಟಾರ್ ಗಣೇಶ್ ಫೇಮಸ್ ಆಗಿದ್ರು. ಆ ನಂತರ ಎರಡ್ ಸಾವಿರದ ಆರರಲ್ಲಿ ಮೊದಲ ಬಾರಿಗೆ ಹೀರೋ ಆಗಿ ಎಂಟ್ರಿ ಕೊಡ್ತಾರೆ. ಚಲ್ಲಾಟ ಅವರ ಮೊದಲ ಸಿನಿಮಾ ಆಗಿದ್ರು ಕೂಡ ಆನಂತರ ಬಂದ ಮುಂಗಾರು ಮಳೆ ಸಿನಿಮಾ ಅವರಿಗೆ ಹಿಟ್ಟನ್ನ ನೀಡಿತ್ತು. ಈ ನಂತರ ಸಾಲು ಸಾಲು ಸಿನಿಮಾಗಳನ್ನ ಮಾಡ್ತಾರೆ ನಟ ಗಣೇಶ್. ಹೀಗಿದ್ದಾಗ ಸ್ಟಾರ್ ನಟರ ಬಗ್ಗೆ ಗಾಸಿಪ್ ಅಂದ್ರೆ ಗಾಳಿ ಸುದ್ದಿಗಳು ಸಾಮಾನ್ಯವಾಗಿ ಇದ್ದೇ ಇರ್ತವೆ. ಇದು ಕೂಡ ಹಂಗೆ ಇರಬೇಕು ಅಂತಾರೆ ಜನ. ಆದ್ರೆ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ನಂತರ ಕೂಡ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಅವರ ತಂದೆ ಕಂಡ್ರೆ ಸಾಕಷ್ಟು ಭಯ ಇತ್ತಂತೆ. ಅದರಲ್ಲೂ ಗಣೇಶ್ ತಮ್ಮ ಮನೆಗೆ ಹೋಗಿ ಬರಲು ಸಾಕಷ್ಟು ಬಾರಿ ಭಯ ಪಡ್ತಾ ಇದ್ರು ಎಂಬ ಮಾತುಗಳು ಹದಿನೈದು ವರ್ಷಗಳ ಹಿಂದೆಯೇ ಕೇಳಿ ಬಂದಿದ್ವು. ಯಾಕಂದ್ರೆ ಗಣೇಶ್ ಅವರ ಅಪ್ಪ ನಟ ಗಣೇಶ್ ವಿರುದ್ಧ ಕೋಪಗೊಂಡಿದ್ರಂತೆ. ಹೀಗಾಗಿಯೇ ರಾತ್ರಿ ವೇಳೆ ಹೋಗಿ ಅಮ್ಮನ ಮುಖವನ್ನ ನೋಡ್ಕೊಂಡು ಮಾತನಾಡಿಸಿ ಮರಳಿ ಮನೆಗೆ ಬರ್ತಾ ಇದ್ರಂತೆ ಗಣೇಶ್. ಹೀಗೆ ಗಣೇಶ್ ಸಿನಿಮಾ ರಂಗಕ್ಕೆ ಹೋಗಿದ್ದು ಸ್ವತಃ ಅವರ ತಂದೆಗೆ ಇಷ್ಟವಿರಲಿಲ್ಲ ಎಂಬ ಮಾತು ಇದೆ.
ಇನ್ನು ಎರಡ್ ಸಾವಿರದ ಐದರ ತನಕ ಉದಯ ಟಿವಿಯ ಕಾಮಿಡಿ ಟೈಮ್ಸ್ ಶೋ ನಡೆಸಿಕೊಡ್ತಾ ಇದ್ದಂತಹ ಗಣೇಶ್ ಅವರು ಎರಡ್ ಸಾವಿರದ ಆರರಲ್ಲಿ ಇವರಿಗೆ ಹೀರೋ ಆಗಿ ಚಾನ್ಸ್ ಸಿಕ್ಕುತ್ತೆ. ಇನ್ನು ಚಲ್ಲಾಟ ಸಿನಿಮಾ ಅದ್ದೂರಿಯಾಗಿ ರಿಲೀಸ್ ಕೂಡ ಆಗುತ್ತೆ. ಚಲ್ಲಾಟ ಗಣೇಶ್ ಅವರ ಬದುಕಿನಲ್ಲಿ ಬ್ಲಾಕ್ ಬಸ್ಟರ್ ಆಗದೇ ಇದ್ರೂ ಕೂಡ ಭಾರಿ ದೊಡ್ಡ ಹೆಸರನ್ನ ತಂದುಕೊಡುತ್ತೆ. ಅದೇ ಮುಂದೆ ಗಣೇಶ್ ಅವರಿಗೆ ಮುಂಗಾರು ಮಳೆ ಚಾನ್ಸ್ ಹುಡುಕಿಕೊಂಡು ಬರುವಂತೆ ಮಾಡಿತ್ತು. ಇನ್ನು ಗಣೇಶ್ ಅಂದ್ರೆ ಒಂದು ಹವಾ ಇದೆ. ಹಾಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಸಿನಿಮಾಗಳಿಗೆ ಭಾರತದಲ್ಲಿ ಭಾರಿ ಕ್ರೇಜ್ ಇದೆ. ಪ್ಯಾನ್ ಇಂಡಿಯಾ ಸಿನಿಮಾ ಮಾಡದೇ ಇದ್ರೂ ಕೂಡ ಗೋಲ್ಡನ್ ಸ್ಟಾರ್ ಗಣೇಶ್ ಮಾತ್ರ ಪ್ಯಾನ್ ಇಂಡಿಯಾ ಹೀರೋಗೆ ಸಮಾನವಾಗಿದ್ದಾರೆ. ಯಾಕಂದ್ರೆ ಗಣೇಶ್ಗೆ ಭಾರತದ ಮೂಲೆ ಮೂಲೆಯಲ್ಲೂ ಅಭಿಮಾನಿಗಳು ಇದ್ದಾರೆ. ಅದರಲ್ಲೂ ಮುಂಗಾರು ಮಳೆ ಸಿನಿಮಾವಂತೂ ಎಲ್ಲರಿಗೂ ಇಷ್ಟವಾಗಿತ್ತು. ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಸಾಕಷ್ಟು ಹಿಟ್ ಸಿನಿಮಾಗಳನ್ನ ನೀಡಿದ್ದಾರೆ. ಅದರಲ್ಲೂ ಕೆಲವೇ ವರ್ಷಗಳಲ್ಲಿ ದೊಡ್ಡ ಮಟ್ಟಿಗೆ ಹೆಸರನ್ನ ಸಂಪಾದನೆ ಮಾಡಿದ್ದಾರೆ. ಭಾರಿ ಗೆಲುವಿನ ನಡುವೆ ಸೋಲುಗಳನ್ನು ಕೂಡ ಕಂಡಿದ್ದಾರೆ. ಅಲ್ಲದೆ ಆ ಸೋಲುಗಳೇ ಗಣೇಶ್ ಅವರಿಗೆ ಪಾಠವನ್ನು ಕೂಡ ಕಲಿಸಿದೆ ಅಂತಹ ಸ್ವತಃ ಗಣೇಶ್ ಅವರೇ ಹೇಳಿದ್ದಾರೆ. ಇನ್ನು ಸಾಲು ಸಾಲು ಸಿನಿಮಾಗಳನ್ನ ತೆರೆಗೆ ತರಲು ಗಣೇಶ್ ಅವರು ಎಲ್ಲಾ ರೀತಿ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ. ಇನ್ನು ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಒಂದೊಂದು ಸಿನಿಮಾಕ್ಕೂ ಕೋಟಿ ಕೋಟಿ ರೂಪಾಯಿ ಸಂಭಾವನೆ ಪಡಿತಾರೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಹಾಗಾದ್ರೆ ಅವರ ಆಸ್ತಿಗೆಷ್ಟು ಅಂತ ನೋಡೋದಾದ್ರೆ ಗಣೇಶ್ ಅವರು ಸಿನಿಮಾದ ಜೊತೆಗೆ ಕೆಲವು ಬಿಸ್ನೆಸ್ಗಳನ್ನು ಸಹ ಮಾಡ್ತಾರೆ. ಕೆಲವು ಮಾಹಿತಿಗಳ ಪ್ರಕಾರ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಬಳಿ ಬರೋಬ್ಬರಿ ಎಂಬತ್ತು ಕೋಟಿ ರೂಪಾಯಿ ಆಸ್ತಿ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದ್ಯಾವುದು ಅಧಿಕೃತ ಅಲ್ಲ. ಯಾಕಂದ್ರೆ ಈ ಬಗ್ಗೆ ಅಧಿಕೃತವಾಗಿ ಗಣೇಶ್ ಅವರಾಗ್ಲಿ ಅಥವಾ ಇನ್ಯಾರೇ ಆಗಲಿ ಮಾಹಿತಿಯನ್ನ ನೀಡಿಲ್ಲ. ಎಂಬತ್ತು ಕೋಟಿ ಆಸ್ತಿ ಇದೆ ಎಂಬ ಚರ್ಚೆಗಳು ನಡೀತಾ ಇವೆ. ಇದಿಷ್ಟು ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.